ಆ ಒಂದು ಮಾಂಸವನ್ನು ನಮಗೆ ಕೊಡ್ರಿ ಅಂತಂದೇಳಿ ಬೇಡ ಜಂಗಮರು ಮಾದಿಗರ ಮನೆಯಲ್ಲಿ ಬೇಡಿಕೆ ತಿಂತಕ್ಕಂಥ ಒಂದು ಸಮುದಾಯ, ಅಲೆಮಾರಿ ಸಮುದಾಯ. ಆಂಧ್ರದಿಂದ ಬಂದಂಥವ್ರು ಅವರು. ಕೆಲವೇ ಜನ ಬಂದಿದ್ದರು. ಅವ್ರ ಭಾಷೆ ತೆಲುಗು. ಅವರು ಸರಾಯಿ ಕುಡಿತಾ ಇದ್ರು, ಸೇಂದಿ ಕುಡಿತಾ ಇದ್ರು, ಕಳಬಟ್ಟಿ ಸರಾಯಿ ಮಾರ್ಕೊಂಡು ಮಾಡಿ ಅದನ್ನು ಕುಡಿತಾ ಇದ್ರು. ಅಂಥ ಒಂದು ಸಮುದಾಯ ಬೇಡ ಜಂಗಮ. ಅವ್ರ ಮಾತೃಭಾಷೆ ತೆಲುಗು. ಈ ಒಂದು ಬೇಡ ಜಂಗಮ ಅಂತಕ್ಕಂಥ ಒಂದು ಶಬ್ದವನ್ನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಜಂಗಮರು, ಪುರೋಹಿತರವರು, ಈ ಸಮಾಜದ ಗುರುಗಳು, ಅವ್ರೇನು ಮಾಡಿದಾರೆ ಅಂತಂದರೆ ಆ ಬೇಡ ಜಂಗಮನ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಅವನು ನೋಡಿಬಿಟ್ಟು ಒಬ್ಬ ಕದಿಮ ಅದನ್ನು ಅಪಾರಿಸ್ಬಿಡ್ದಾನೆ. ಏನು ಮಾಡಿದಾನೆ? ಬೇಡ ಜಂಗಮರು ಇವರು ಬೇಡ ಅನ್ನೋದು ತಗೊಂಬಿಟ್ರು. ಬೇಡ ಅಂದರೆ ಬೇಟೆ ಆಡ್ಕೊಂಡು ತಿನ್ನೋನು, ಅರ್ಥ ಮಾಡ್ಕೊಳ್ರಿ. ಅವನು ಏನು ಮಾಡೋಣ ಅಂದರೆ ಬೇಡ ಜಂಗಮರು ನಮ್ಮ ಮಾದಿರಟ್ಟಿಯಲ್ಲಿ ಬರೋರು. ಬಂದಾದ್ಮೇಲೆ 2 ದಿನ ಸುಖವಾಗಿ ಇವ್ರು ಹಾಕಿದ್ದನ್ನು ತಿಂದುಬಿಟ್ಟು ಮತ್ತೆ ಹೋಗೋರು. ಅವಾಗೆಲ್ಲ ಕಾಡು ಮೇಡು, ಅಲ್ಲಿ ಕಾಡಿನಲ್ಲಿ ಬೇಟೆಯಾಡಿ ಹಂದಿನೋ ಮೊಲನೋ ಅವು ಇವು ಬೇಟೆಯಾಡಿ ಕಾಡಿನಲ್ಲೇ ವಾಸ ಮಾಡ್ಕೊಂಡು ಆ ಮಾಂಸ ಎಲ್ಲ ಖಾಲಿ ಆದಮೇಲೆ ಅಲ್ಲಿ ಯಾವ ಬೇಟೆ ಸಿಗದೇ ಇದ್ದರೆ ಊರ ಕಡೆ ಬರೋರು. ಊರ ಕಡೆ ಮತ್ತೆ ಬಂದವರು ಮಾದಿಗರು ಎಲ್ಲಿದಾರೋ ನೋಡಿ ಅವ್ರ ಮನೆಗಳಲ್ಲೇ ಬೇಡಿಕೆ ತಿಂತಕ್ಕಂಥ ಬೇಡ ಜಂಗಮ. ಈ ಸರ್ಟಿಫಿಕೇಟನ್ನು ದುರುಪಯೋಗ ಪಡಿಸ್ಕೊಂಡು ಕೆಲವರು ಈಗಾಗಲೇ ನೌಕರಿ ಅದು ಇದು ಪಡೆದಿದ್ದಾರೆ. ಅದು ಅಕ್ಷಮ್ಯ ಅಪರಾಧ. ಆಮೇಲೆ ನಾವು ಹೇಳಿದ್ದೇವೆ, ಯಾರ್ಯಾರಿಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಕೊಟ್ಟಿದ್ದೀರೋ ಆ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಫಸ್ಟು ಒದ್ದು ಅವನ್ನ ಜೈಲಿಗೆ ಹಾಕಬೇಕು. ಜೊತೆಗೆ ಈ ಜಾತಿ ಸಮೀಕ್ಷೆ ಒಳ ಮೀಸಲಾತಿ ಕೊಡಲಿಕ್ಕೋಸ್ಕರ ಈ ಜಾತಿ ಸಮೀಕ್ಷೆಯಲ್ಲಿ ಸುಗ್ಗಿ ಥರ ಬಂದ್ಬಿಟ್ಟು ಎಲ್ಲರೂ ಬರ್ಸ್ತಾ ಇದ್ದಾರೆ, ನಾನು ಬೇಡ ಜಂಗಮ, ನಾನು ಬೇಡ ಜಂಗಮ ಅಂತ. ನಾವು ಆಯೋಗಕ್ಕೆ ಈಗಾಗಲೇ ದೂರು ಕೊಟ್ಟಿದ್ದೀವಿ. ಆಯೋಗದವರು ತಕ್ಷಣ ರಾಜ್ಯದಲ್ಲಿ ಎಷ್ಟು ಜನ ಬೇಡ ಜಂಗಮ ಅಂತಂದು ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ ಆ ಡಾಟಾ ಎಲ್ಲ ತರಿಸ್ಕೊಂಡು ಈ ಸಂಖ್ಯೆಯನ್ನು ನೋಡ್ರಿ. ಇವರು ಓಡಿ ಬಂದು ಓಡಿ ಬಂದು ಶೆಡ್ಯೂಲ್ಡ್ ಕ್ಯಾಸ್ಟ್ನ ಹಕ್ಕುಗಳನ್ನು ಅಪಹರಿಸ್ಲಿಕ್ಕೆ ಬಂದಿದ್ದವ್ರು ಬರ್ಸ್ತಾ ಇದ್ದಾರಲ್ಲ, ಅವ್ರು ಎಷ್ಟು ಜನ ಇದ್ದಾರೆ ಅಂತ ನೋಡ್ರಿ. ಆಮೇಲೆ ಮೂಲವಾಗಿ ಯಾರಾದ್ರೂ ಸರ್ಟಿಫಿಕೇಟ್ ಪಡೆದಿರೋದಲ್ಲ, ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅವು ಎಷ್ಟಿದ್ದಾವೆ, ಅವು ಒಂದು 500 600 1000 ಸಿಗ್ಬೋದು. ಇನ್ನು ಉಳಿದಿದ್ದೆಲ್ಲ ಯಾವಿಲ್ಲ, ಅಷ್ಟು ಡಿಲೀಟ್ ಮಾಡಿ ಬಿಸಾಕಬೇಕು ಅಂತ ಹೇಳಿದ್ದೇವೆ. ಇದೆಲ್ಲ ಒಳ ಮೀಸಲಾತಿ ಆದಮೇಲೆ ಎಲ್ಲ ಜಾತಿಯವರು, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಯವರು ಸೇರಿ ಹೋರಾಟ ಮಾಡಿ ಈ ಬೇಡ ಜಂಗಮ ಅಂತಕ್ಕಂಥ ಹೆಸರನ್ನು ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗ್ಸಾಕ್ತೀವಿ. ಇದು ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಮೆರಿಬೇಕು. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವರು ಕೂಡ ಮೀಸಲಾತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಅಪಹರಣ ಆಗ್ತಾ ಇದೆ. ಬೇರೆಯವರ ಹಕ್ಕನ್ನು ಅಪಹರಿಸುವುದು ಅಕ್ಷಮ್ಯ ಅಪರಾಧ, ಸಂವಿಧಾನ ವಿರೋಧವಾದಂಥ ನಡೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ.